ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರೇ, ಬಹಳ ವಿಶೇಷವಾಗಿ ಈ ಒಂದು ಹೊಸ ವರ್ಷ ನಮಗೆ ಯುಗಾದಿಯಿಂದ ಪ್ರಾರಂಭ ಆಗುತ್ತೆ, 2025. ಈ ಒಂದು ವರ್ಷದಲ್ಲಿ ಏನಾದರೂ ವಿಶೇಷತೆ ಇದೆಯಾ ಗುರುಗಳೇ ಅಂತಕ್ಕಂಥ ವಿಚಾರವನ್ನು ಪ್ರತಿಯೊಬ್ಬರು ಕೇಳ್ತಾ ಇರ್ತಾರೆ ನಮ್ಮಲ್ಲಿ ಬಂದವರು. ಗುರುಗಳೇ, ರಾಶಿ ಭವಿಷ್ಯವನ್ನು ಮಾಡ ಹಾಕಿ ಚಾನಲಲ್ಲಿ ನಾವೆಲ್ಲ ನೋಡಬೇಕು, ನೀವು ಕೊಡುವಂಥ ಆ ಒಂದು ಪ್ರಿಡಿಕ್ಷನ್ ಯಾವ ಥರ ಇರಬೇಕು, ಯಾವ ಥರ ಇರುತ್ತೆ ಅಂತಕ್ಕಂಥದ್ದು ನಾವು ತಿಳ್ಕೋಬೇಕು ಅಂತ ಹೇಳ್ತಾರೆ. ಇನ್ನೊಂದಷ್ಟು ಜನ ಈ ಒಂದು 2025ರಲ್ಲಿ ಯಾವ ರೀತಿಯಲ್ಲಿ ನಡೆಯುತ್ತೆ ಅಂತ ಕೇಳ್ತಾರೆ, ಏನಿದರ ವಿಶೇಷ ಅಂತ ಕೇಳ್ತಾರೆ. ನೋಡಿ, ನಾನು ಹೇಳುವಂಥದ್ದು ಈ ಇಡೀ ವರ್ಷವನ್ನು ಅಂದರೆ 364 ದಿನಗಳಿರ್ತಕ್ಕಂಥ ಈ ಒಂದು ಇಡೀ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಈ ಒಂದು ಶಕ್ತಿಯನ್ನು ನಾವು ಪರಿಶೀಲನೆ ಮಾಡೋದಾದರೆ ಈ ಒಂದು ವರ್ಷದಲ್ಲಿ ನಮಗೆ ಒಂದಷ್ಟು ವಿಚಾರಗಳು ತಿಳಿಯುತ್ತೆ. ಏನು ತಿಳಿಯುತ್ತೆ? ಈ ಒಂದು ಮಾರ್ಚ್ ಕಳೆದ ನಂತರ ಪ್ರಪಂಚದಲ್ಲಿ ಸ್ವಲ್ಪ ತೊಂದರೆಗಳು ಉಂಟಾಗುತ್ತೆ, ಪ್ರೇತ ಶಕ್ತಿಗಳು ಜಾಗೃತಗೊಳ್ತವೆ, ಕಾಯಿಲೆಗಳು ಹೆಚ್ಚಾಗತ್ತೆ, ದೊಡ್ಡ ದೊಡ್ಡ ದುರಂತಗಳು ಹೆಚ್ಚಾಗತ್ತೆ, ಕೆಲವು ಬ್ಲಾಸ್ಟ್ಗಳಾಗತ್ತೆ, ಬಾಂಬ್ ಬ್ಲಾಸ್ಟು ಇವೆಲ್ಲ ಹೇಳ್ತೀವಲ್ಲ, ಆ ಥರ ಬ್ಲಾಸ್ಟ್ಗಳಾಗತ್ತೆ. ಮತ್ತು ಕೆಲವು ಕಡೆ ಒಂದಷ್ಟು ತೊಂದರೆಗಳು, ಇನ್ನೊಂದಷ್ಟು ಕಡೆ ತೊಂದರೆಗಳಿಂದ ಮುಕ್ತಿ ಎರಡೂ ಕೂಡ ಆಗುತ್ತೆ. ಇಂಥದ್ದಿರಬೇಕಾದ್ರೆ ನಾವು ವಿಶೇಷವಾಗಿ ಈ ಒಂದು ತೊಂದರೆಗಳಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ಒಂದಷ್ಟು ನಿಯಮವನ್ನು ಪಾಲನೆ ಮಾಡಬೇಕು. ಈ ನಿಯಮ ಬಂದು ನಾವು ಹೊಸದಾಗಿ ಹೇಳುವಂಥದ್ದಲ್ಲ, ದೊಡ್ಡವರೇ ನಮಗೆ ತಿಳಿಸಿರುವಂತಹ ಒಂದು ನಿಯಮ. ಏನು? ಎಲ್ಲಾದರೂ ಮನೆಯ ಹೊರಗಡೆ ಎಲ್ಲ ನಾವು ಸುತ್ತು ಬಂದ ಮೇಲೆ ಮನೆಯ ಹೊರಗಡೆ ಕೈಕಾಲು ಮುಖವನ್ನು ತೊಳ್ಕೊಂಡು ಒಳಗಡೆ ಬಂದು ದೇವರಿಗೆ ನಮಸ್ಕಾರವನ್ನು ಮಾಡಬೇಕು. ಪ್ರಾತಃ ಕಾಲದಲ್ಲಿ ಒಂದಷ್ಟು ಮಂತ್ರ ಜಪವನ್ನು ಮಾಡಬೇಕು. ವರ್ಷಕ್ಕೊಂದ್ಸಲ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೋಬೇಕು. ತಂದೆ ತಾಯಿ ಗುರು ಹಿರಿಯರ ಕಾಲಿಗೆ ನಮಸ್ಕರಿಸಬೇಕು.
ನಮ್ಮ ಕೈಲಾದಷ್ಟು ದೇವರ ದೈವ ಸೇವೆಯನ್ನು ಮಾಡಬೇಕು. ದೇವಾಲಯಗಳಿಗೆ ದರ್ಶನಕ್ಕೆ ಹೋಗಿ ನಾವು ದೇವರ ಸೇವೆಯನ್ನು ಮಾಡಿ ದೇವರ ಋಣವನ್ನು ತೀರಿಸ್ಕೋಬೇಕು. ಇನ್ನು ಈ ಒಂದು ಮನುಷ್ಯನ ಜನ್ಮದಲ್ಲಿ ನಾವು ಒಂದು ಅಭಿವೃದ್ಧಿಯನ್ನು ಪಡಿಬೇಕಾದ್ರೆ ಗುರುಗಳು ಕೊಟ್ಟಿರ್ತಕ್ಕಂಥ ಒಳ್ಳೆಯ ಒಂದು ಮಂತ್ರ ಜಪವನ್ನು ಮಾಡಬೇಕು, ಜ್ಞಾನವನ್ನು ಪಡ್ಕೋಬೇಕು. ಎಲ್ಲಿ ಯಾರು ಜ್ಞಾನ ಕೊಟ್ಟರು ಕೂಡ ಅಲ್ಲಿ ಹೋಗಿ ಆ ಜ್ಞಾನವನ್ನು ಪಡ್ಕೊಳ್ಳಿ. ದುಡ್ಡು ಅನ್ನೋಂಥದ್ದು ಇವತ್ತು ಬರುತ್ತೆ, ನಾಳೆ ಹೋಗ್ತಾ ಇರುತ್ತೆ. ಆದರೆ ಜ್ಞಾನ ಅನ್ನುವಂಥದ್ದು ನಮ್ಮ ತಲೆಗೆ ಬಂದಾಗ ನಾವೊಂದಷ್ಟು ಸನ್ಮಾರ್ಗದಲ್ಲಿ ನಡಿತೀವಿ. ಇಂತಹ ವಿಚಾರಗಳೆಲ್ಲ ನಾವು ಹೇಳ್ತಾ ಹೋಗ್ತೀವಿ. ಹೀಗಿರಬೇಕಾದ್ರೆ ಈ 2025ರಲ್ಲಿ ಇವೆಲ್ಲವೂ ಕರೆಕ್ಟಾಗಿ ಪಾಲನೆ ಮಾಡಿದಾಗ ನಮಗೆ ಯಾವ ದುಷ್ಟಶಕ್ತಿಗಳು ತೊಂದರೆಯನ್ನು ಕೊಡಲ್ಲ. ನಾವು ಆರೋಗ್ಯವಂತರಾಗಿ ಅನುಕೂಲವಂತರಾಗಿ ಇರ್ತೀವಿ. ಯಾವುದು ನಮಗೆ ಈ ನೆಗೆಟಿವ್ ಅಂತಕ್ಕಂಥದ್ದು ಇದೆಯೋ ಇದನ್ನು ಪಾಸಿಟಿವ್ ಆಗಿ ಮಾಡ್ಕೊಳ್ಳುವಂಥ ಶಕ್ತಿ ನಮ್ಮಲ್ಲೇ ಇದೆ. ಹಾಗಾಗಿ ನಾವು ಯಾರ ಜೊತೆ ಬೆರಿಬೇಕು, ಯಾವ ಥರ ಇರಬೇಕು ಅಂತಕ್ಕಂಥದ್ದನ್ನು ನಮ್ಮ ಹಿರೀಕರು ತೋರಿಸ್ಕೊಟ್ಟಿದ್ದಾರೆ. ಅದೇ ಮಾರ್ಗದಲ್ಲಿ ಬಂದಾಗ ನಾವೆಷ್ಟೇ ಓದಿರ್ಬೋದು, ನಾವೆಷ್ಟೇ ಬುದ್ಧಿವಂತರಾಗಿರ್ಬೋದು, ಆದರೆ ಕೆಲವು ನಿಯಮಗಳು ಅಂತ ಇರ್ತವೆ. ಆ ನಿಯಮಗಳನ್ನ ಕರೆಕ್ಟಾಗಿ ನಾವು ಪಾಲನೆ ಮಾಡಿದಾಗ ನಮ್ಮ ಜೀವನ ಬಹಳ ಸುಖಮಯವಾಗಿರುತ್ತೆ. ಅಂಥ ವಿಚಾರದಲ್ಲಿ ಈ ಒಂದು ವರ್ಷದಲ್ಲಿ ಮೂರು ರಾಶಿಗಳು ರಾಜಯೋಗವನ್ನು ಪಡಿತವೆ ಅಂತಕ್ಕಂಥ ವಿಚಾರ. ಈ ಮೂರು ರಾಶಿಗಳಲ್ಲಿ ಯಾವ ರಾಶಿ ಬಹಳ ಉತ್ತಮವಾಗಿರ್ತಕ್ಕಂಥ ರಾಜಯೋಗವನ್ನು ಪಡ್ಕೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಎರಡನೇದಾಗಿ ಉತ್ತಮ ಹೊಂದುವಂಥ ರಾಶಿ ಯಾವುದು, ಮೂರನೇದಾಗಿ ಉತ್ತಮವನ್ನು ಹೊಂದುವಂಥ ರಾಶಿ ಯಾವುದು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಈ ಮೂರು ರಾಶಿಗಳಲ್ಲಿ ಯಾರ್ಯಾರು ಜನರಿದ್ದಾರೋ ಅವರೆಲ್ಲರಿಗೂ ಕೂಡ ನಾನು ಸಜೆಸ್ಟ್ ಮಾಡುವಂಥದ್ದೇನು ಅಂದರೆ, ನೀವು ಆದಷ್ಟು ಕೂಡ ದೈವ ಕಾರ್ಯದಲ್ಲಿ ತೊಡಗಿ ಇನ್ನೊಂದಷ್ಟು ಅಭಿವೃದ್ಧಿಗಳು ಅನುಕೂಲವನ್ನು ಪಡ್ಕೊಳ್ಳಿ. ಕಷ್ಟದಲ್ಲಿರೋರು ಮಾಮೂಲಿಯಾಗಿ ದೇವರ ಮೊರೆ ಹೋಗೇ ಹೋಗ್ತಾರೆ. ಆದರೆ ನಿಮಗೆ ನಾನು ಸ್ಪೆಷಲಾಗಿ ಹೇಳೋದೇನು ಅಂದರೆ, ನೀವು ಇನ್ನೊಂದಷ್ಟು ಅನುಕೂಲವನ್ನು, ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಪಡ್ಕೊಳ್ಳಿ. ಯಾವ ರಾಶಿ ಅಂತ ಹೇಳಿದ್ರೆ ಕರ್ಕಾಟಕ ರಾಶಿ, ಸಿಂಹರಾಶಿ, ಧನುರ್ರಾಶಿ. ಕರ್ಕಾಟಕ, ಸಿಂಹ, ಧನಸ್ಸು ಈ ಮೂರು ರಾಶಿಗಳು ಮಹಾರಾಜಯೋಗನ ಪಡೆಯುತ್ತೆ.
ಇವರ ಒಂದು ಸಂಕಷ್ಟಗಳು ಬಿಡುಗಡೆ ಆಗುತ್ತೆ. ಸುಖದ ಒಂದು ದಾರಿಯಲ್ಲಿ ನಡೆಯೋದಕ್ಕೆ ಭಗವಂತ ಸಂಪೂರ್ಣವಾಗಿ ಈ 2025ರಲ್ಲಿ ಅನುಗ್ರಹವನ್ನು ಮಾಡಿಕೊಡ್ತಾನೆ. ಆರೋಗ್ಯ ಸುಧಾರಣೆ ಇರ್ಬೋದು, ಅದೃಷ್ಟ ಐಶ್ವರ್ಯ ಇರ್ಬೋದು, ಒಳ್ಳೆಯ ಒಂದು ಸಂತೋಷಕರ ವಾತಾವರಣ ಇರ್ಬೋದು, ಇವೆಲ್ಲವನ್ನು ಕೊಡುವಂತಹ ಒಂದು ಅದ್ಭುತ ಶಕ್ತಿ ಗ್ರಹಗಳಿಗಿದೆ, ಬ್ರಹ್ಮ ವಿಷ್ಣು ಮಹೇಶ್ವರರಿಗಿದೆ. ಇವೆಲ್ಲಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಶಕ್ತಿ ಜಗನ್ಮಾತೆ ಮಹಾಯಕ್ಷಿಣಿಗಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಈ 2025 ಬಹಳ ವಿಶೇಷವಾಗಿರುತ್ತೆ. ಇನ್ನು ಉಳಿದ ರಾಶಿಗಳಿಗೆ ಮಧ್ಯಮ ಫಲ, ಅಶುಭ ಫಲ ಇರೋದ್ರಿಂದ ನೀವು ಆದಷ್ಟು ದೈವದ ಮೊರೆ, ಜಪ ತಪ ಹೋಮಗಳನ್ನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಪಡಿತೀರಾ. ನಾನು ಮೇಷರಾಶಿಯಿಂದ ಹೇಳ್ಕೊಂಬರೋಂಗಿದ್ರೆ ಮೇಷರಾಶಿಯವರಿಗೆ ಮಾರ್ಚ್ ತನಕನೂ ಒಂದಷ್ಟು ಅನುಕೂಲ ಇದೆ. ಮಾರ್ಚ್ ನಂತರ ಸ್ವಲ್ಪ ತೊಂದರೆಗಳು ಕಾಡಿಸುತ್ತೆ. ವೃಷಭ ರಾಶಿಯವರಿಗೆ ಮಧ್ಯಮ ಫಲ. ಎಲ್ಲ ವಿಚಾರವನ್ನು ತಿಳ್ಕೊಂಬಿಡಿ. ನಾನು ಬರೀ ಒಂದು ರಾಶಿದು ಅಂತ ಹೇಳಿದಾಗ ನೀವು ಅನ್ಕೋಬೇಕು ವಿದ್ಯೆ, ಉದ್ಯೋಗ, ನಮ್ಮ ಒಂದು ವ್ಯಾಪಾರ, ನಮ್ಮ ಆರೋಗ್ಯ ಎಲ್ಲವೂ ಅದರಲ್ಲಿರುತ್ತೆ. ವಿವಾಹದಿಂದ ಹಿಡಿದು ಸಂತಾನದಿಂದ ಹಿಡಿದು ಪ್ರತಿಯೊಂದು ವಿಚಾರವೂ ತಿಳ್ಕೊಂಬಿಡಿ. ಸೊ ವೃಷಭ ರಾಶಿಯವರಿಗೆ ಮಧ್ಯಮ ಫಲ, ಮಿಥುನ ರಾಶಿಯವರಿಗೆ ಮಧ್ಯಮ ಫಲ, ಕರ್ಕ ರಾಶಿಯವರಿಗೆ ಅತ್ಯಂತ ಶುಭ ಫಲ, ಸಿಂಹರಾಶಿಯವರಿಗೆ ಅತ್ಯಂತ ಶುಭ ಫಲ, ಕನ್ಯಾ ರಾಶಿಯವರಿಗೆ ಮಧ್ಯಮ ಫಲ, ತುಲಾ ರಾಶಿಯವರಿಗೆ ಅತಿ ಕಷ್ಟ ಫಲ, ವೃಶ್ಚಿಕ ರಾಶಿಯವರಿಗೆ ಮಧ್ಯಮ ಫಲ, ಧನುರ್ ರಾಶಿಯವರಿಗೆ ಅತಿ ಶುಭ ಫಲ, ಮಕರ ರಾಶಿಯವರಿಗೆ ಕಷ್ಟ ಫಲ, ಕುಂಭರಾಶಿಯವರಿಗೆ ಮಧ್ಯಮ ಫಲ, ಮೀನರಾಶಿಯವರಿಗೆ ಕಷ್ಟ ಫಲ. ಈ ರೀತಿಯಲ್ಲಿ 12 ರಾಶಿಗಳ ರಾಶಿ ಭವಿಷ್ಯ ಇರುತ್ತೆ. 27 ನಕ್ಷತ್ರ, 12 ರಾಶಿಗಳು. ಸೊ ಈ ಒಂದು ರಾಶಿಗಳಲ್ಲಿ ಹುಟ್ಟಿದವರಲ್ಲಿ 3 ರಾಶಿಗಳು ಮಾತ್ರ ಈ ವರ್ಷ ಮಾತ್ರ ಅದೃಷ್ಟವಂತ ರಾಶಿಗಳು. ಇನ್ನು ಮುಂದಿನ ವರ್ಷ ಆ ಭಗವಂತ ಯಾವ ಯಾವ ರಾಶಿಗೆ ರಾಜಯೋಗವನ್ನು ಕೊಡ್ತಾನೆ ಅಂತಕ್ಕಂಥದ್ದನ್ನು ನೆಕ್ಸ್ಟ್ ಮುಂದಿನ ವರ್ಷ ನಾವು ಡಿಸ್ಕಸ್ ಮಾಡೋಣ. ಇಷ್ಟು ರಾಶಿಯವರಿಗೆ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.